ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸಿಂಪಲ್ ಆಗಿರುವ ಮಸಾಲೆ ರೈಸ್ ಮಾಡೋದನ್ನು ಹೇಳ್ಕೊಡ್ತೀನಿ ರೀ. ಚಕ್ಕಿ, ಲವಂಗ, ಏಲಕ್ಕಿ, ಶಾಜೀರ್ಗಿ, ಕೊತ್ತಂಬರಿ, ಅಕ್ಕಿ ತೊಗೊಂಡೀನಿ ರೀ. ಗ್ಯಾಸ್ ಹಚ್ಚಾಕತ್ತೀನಿ ನೋಡಿರಿ. ಕುಕ್ಕರ್ ಇಟ್ಟೀನಿ ರೀ. ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಕಾದ್ಮೇಲೆ ಅದಕ್ಕೆಲ್ಲ ಏಲಕ್ಕಿ, ಲವಂಗ, ಚಕ್ಕಿ ಎಲ್ಲ, ಪಲಾವ್ ಎಲೆ, ಶಾಜೀರ್ಗಿ ಹಾಕ್ಬೇಕು ರೀ. ಇದಕ್ಕೆ ಮೇನ್ ಪಲಾವ್ ಎಲೆ ಬೇಕು ರೀ. ಬಾಸುಮತಿ ಎಲೆನೂ ಅಂತಾರೆ ರೀ, ಪಲಾವ್ ಎಲೆನೂ ಅಂತಾರೆ ನೋಡಿರಿ. ಅಕ್ಕಿ ತೊಳೆದು ಹಾಕಾಕತ್ತೀನಿ. ಇಷ್ಟೇ ರೀ ಸಿಂಪಲ್ಲಾಗಿ ಮಾಡೋದು ಇದನ್ನು. ಇದಕ್ಕೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋದು ರೀ. ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಉಪ್ಪು ಹಾಕೊಂಡ್ರಿ ಇದಕ್ಕೆ. ಭಾಳ ಹೊತ್ತು ಏನು ಆಗೋದಿಲ್ಲ ರೀ ಇದೇನು. ಯಾರಾರ ಬಂದ್ರೆ ಅದೆಲ್ಲ ತಕ್ಷಣಕ್ಕೆ ಮಾಡ್ಬೋದು ರೀ. ದಾಲಿಗೆ ಚಲೋ ಆಕತ್ತೆ, ದಾಲ್ ಮಾಡ್ಬೋದು ರೀ ಇದ್ರೊಳಗೆ. ಇಲ್ಲ ತುಪ್ಪ ಹಾಕೊಂಡು ತಿಂದರೂ ಟೇಸ್ಟ್ ಆಗತ್ತೆ ರೀ. ಭಾರಿ ಮಸ್ತ್ ಆಕತ್ತೆ ರೀ. ನಾನು ಊರಿಗೆ ಹೋಗಿ ಬಂದಿದ್ದೀನಿ ರೀ, ಬೇಸ್ರ ಆಗಿತ್ತು. ಅದಕ್ಕೆ ಇದನ್ನು ಸಿಂಪಲ್ ಆಗಿದ್ದು ಮಾಡಿಬಿಟ್ರಾತಂಥೇಳಿ ಇದನ್ನು ಮಾಡಿ ತುಪ್ಪ ಹಾಕೊಂಡು ತಿಂದೀವಿ ರೀ. ಭಾಳ ಟೇಸ್ಟ್ ಆಗಿತ್ತು ರೀ. ನೋಡಿರಿ, ಆಗೈತೆ ರೀ ರೈಸ್. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ನೋಡಿರಿ ರೈಸ್ ಹೆಂಗೆ ಬಂದೈತಿ, ಉದುರೋದ್ರಾಗ ಎಷ್ಟು ಮಸ್ತ್ ಬಂದೈತೆ ರೀ. ಬಾಸುಮತಿ ರೈಸ ತಿಂದಂಗೆ ಫೀಲ್ ಕೊಡ್ತೈತೆ ರೀ ಇದು. ನೋಡಿರಿ ಎಷ್ಟು ಮಸ್ತ್ ಬಂದೈತಿ ರೈಸ್ ರೀ. ನಮಸ್ಕಾರ ರೀ.